Hello friends, welcome to InfoTV Kannada. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ತೆರೆಯಲು ನಿಮಗೆ ಯಾವುದೇ ಒಂದು ಹಣದ ಅಗತ್ಯವಿಲ್ಲ. ಏಕೆಂದರೆ ಬಹುತೇಕ ಬ್ಯಾಂಕ್ಗಳು ಶೂನ್ಯ ಬ್ಯಾಲೆನ್ಸ್ ಖಾತೆ ತೆರೆಯಲು ಸಹ ಒಂದು ಅನುಮತಿನ ನೀಡಿವೆ. ಅಲ್ಲದೆ ಬ್ಯಾಂಕಿಂಗ್ಗೆ ಸಂಬಂಧಿಸಿದ ಹೆಚ್ಚಿನ ಕೆಲಸಗಳನ್ನು ಫೋನ್ ಮೂಲಕ ಮಾತ್ರ ಮಾಡಲಾಗ್ತಿದೆ. ಜನರು ತಮ್ಮ UPI application ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಟ್ರಾನ್ಸಾಕ್ಷನ್ ಸಹ ಈಗ ನಾವು ಮಾಡ್ಕೋಬೋದು. ಅನೇಕ ಜನರು ಒಂದಕ್ಕಿಂತ ಹೆಚ್ಚು ಖಾತೆಗಳನ್ನು ಹೊಂದಿರ್ತಾರೆ. ಅವರು ಕೆಲವು ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸನ್ನು ಸಹ ಇಟ್ಕೊಂಡಿರೋದಿಲ್ಲ. ಇದರಿಂದಾಗಿ ಅವರ ಖಾತೆ ಮೈನಸ್ ಬ್ಯಾಲೆನ್ಸ್ ಆಗುತ್ತೆ. ಆದರೆ ಶೂನ್ಯ ಬ್ಯಾಲೆನ್ಸ್ ಖಾತೆಯಲ್ಲಿ ಸಾಮಾನ್ಯವಾಗಿ ಕನಿಷ್ಠ ಬ್ಯಾಲೆನ್ಸ್ ಇರುವುದಿಲ್ಲ. ಕೆಲವೊಮ್ಮೆ ಮಾತ್ರ ಮೈನಸ್ ಬ್ಯಾಲೆನ್ಸ್ ಇರುತ್ತೆ. ಅದು ಹೆಚ್ಚಾದಷ್ಟು ಬ್ಯಾಂಕು ದಂಡ ಹಾಕ್ತಾನೇ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ಇಂತಹ ಖಾತೆಗಳನ್ನು ಮುಚ್ಚಲು ಬ್ಯಾಂಕ್ಗೆ ಕೇಳಿದಾಗ ಮೈನಸ್ ಇರುವ ಮೊತ್ತವನ್ನು ಮರುಪಾವತಿ ಮಾಡಲು ನಿಮಗೆ ತಿಳಿಸ್ತಾರೆ. ಈ ಬಗ್ಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ RBI ನಿಯಮ ಏನು ಎಂಬುದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಜನರು ತಮ್ಮ ಖಾತೆಯನ್ನು ಕ್ಲೋಸ್ ಮಾಡೋವರೆಗೂ ದಂಡನ ಅವರು ದಂಡದ ಭಯ ಅವ್ರಿಗೆ ಗೊತ್ತೇ ಇರೋದಿಲ್ಲ, ಈ ರೀತಿ ಒಂದು ದಂಡ ಹಾಕ್ತಾ ಇರ್ತಾರೆ ಅಂತ. ಆಗ ಆ ಮೈನಸ್ ಬ್ಯಾಲೆನ್ಸ್ ದೊಡ್ಡ ಮೊತ್ತ ಆಗಿರುತ್ತೆ. ಆದರೆ ಹೊಸದಾಗಿ RBI ಒಂದು ಏನು ನೀತಿನ ತಂದಿದೆ ಅಂದರೆ, ನೀವು ಬ್ಯಾಂಕ್ಗೆ ಅಗತ್ಯವಿರುವ ದಂಡದ ಮೊತ್ತವನ್ನು ಪಾವತಿಸಬೇಕಾಗಿಲ್ಲ. ರಿಸರ್ವ್ ಬ್ಯಾಂಕ್ ಮಾರ್ಗಸೂಚಿಗಳ ಪ್ರಕಾರ ನಿಮ್ಮ ಒಂದು ಖಾತೆಯ ಬ್ಯಾಲೆನ್ಸ್ ನಕಾರಾತ್ಮಕವಾಗಿದ್ದರೂ ಸಹ ನಿಮ್ಮ ಖಾತೆಯಲ್ಲಿ ತೋರಿಸಿರುವ ಮೈನಸ್ ಮೊತ್ತದಲ್ಲಿ ನೀವು ಒಂದು ಪೈಸವನ್ನು ಸಹ ರಿಟರ್ನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ RBI ಹೇಳ್ತಾ ಇದೆ. ನಿಮಗೆ ಅಗತ್ಯವಿಲ್ಲದಿದ್ದರೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ನೀವು ಸಂಪೂರ್ಣವಾಗಿ ಉಚಿತವಾಗಿ ಕ್ಲೋಸ್ ಮಾಡಬಹುದು. ಇದಕ್ಕೆ ಯಾವುದೇ ಬ್ಯಾಂಕ್ಗಳು ಯಾವುದೇ ಒಂದು ಶುಲ್ಕವನ್ನು ವಿಧಿಸುವಂತಿಲ್ಲ. ಹೆಚ್ಚಿನ ಬ್ಯಾಂಕ್ಗಳು ಖಾತೆಯನ್ನು ಮುಚ್ಚುವ ಸಮಯದಲ್ಲಿ ಅಲ್ಲಿಯವರೆಗೆ ಸಂಗ್ರಹಿಸಿದ ಒಂದು ದಂಡದ ಮೊತ್ತವನ್ನು ಪಡೆಯುವ ಆಯ್ಕೆಯನ್ನು ಹೊಂದಿವೆ ಅಂತ ತಿಳಿಸ್ಕೊಟ್ಟಿದೆ. ಆದರೆ ನಿಮ್ಮ ಅಕೌಂಟನ್ನು ನೀವು ಕ್ಲೋಸ್ ಮಾಡಲು ಬ್ಯಾಂಕ್ ಏನಾದರೂ ನಿಮಗೆ ದಂಡ ಏನಾದರೂ ವಿಧಿಸಿದರೆ ನೀವು ರಿಸರ್ವ್ ಬ್ಯಾಂಕ್ಗೆ ದೂರನ್ನು ಸಹ ಸಲ್ಲಿಸ್ಬೋದು. ಇದನ್ನು ಮಾಡಲು ನೀವು bankingombudsman.rbi.org.inಗೆ ನೀವು ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೀವು ಒಂದು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. ಇದ್ರ ಜೊತೆಗೆ ರಿಸರ್ವ್ ಬ್ಯಾಂಕ್ ಸಹಾಯವಾಣಿ ಸಂಖ್ಯೆ ಮೂಲಕ ಸಹ ನೀವು ದೂರನ್ನು ನೀಡ್ಬೋದಾಗಿದೆ. ನಂತರ ನಿಮಗೆ ಒಂದು ದಂಡ ವಹಿಸಿದ ಬ್ಯಾಂಕ್ ವಿರುದ್ಧ ಸಹ ನೀವು ಕ್ರಮನ ಕೈಗೊಳ್ಳಬಹುದು. ಒಂದು ರೂಪಾಯಿನೂ ಸಹ ನೀವು ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಮಿನಿಮಮ್ ಬ್ಯಾಲೆನ್ಸ್ ಇಲ್ಲದಿದ್ದರೂ ದಂಡ ವಿಧಿಸಬಾರ್ದು ಎಂದು ರಿಸರ್ವ್ ಬ್ಯಾಂಕು ಹೇಳಿದರು. ಕೆಲವು ಬ್ಯಾಂಕ್ಗಳು ಮಾತ್ರ ಈ ರೀತಿಯ ಒಂದು ದಂಡನ ಹಾಕ್ತಾ ಇದ್ದಾರೆ. ಸೊ ನೀವು ಯಾವುದೇ ಒಂದು ನೀವು ಮಿನಿಮಮ್ ಬ್ಯಾಲೆನ್ಸ್ ಇಟ್ಟಿಲ್ಲ ಅಂದರೂ ಯಾವುದೇ ಒಂದು ದಂಡನ ಕಟ್ಟೋ ಅವಶ್ಯಕತೆ ಇಲ್ಲ. ಇದು ಒಂದು RBI ಒಂದು ಹೇಳಿರುವಂಥ ಹೊಸ ನಿಯಮ ಇದು.
ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.